Hi guys, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವರೇನಪ್ಪ ದಿನ ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ ಅಂತ ನೋಡ್ತಿದ್ದೀರಾ? ಅಂದರೆ ಬೆಳಿಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ಎಲ್ಲರೂ ಮಲ್ಕೊಂಡು ಎದ್ದಿದ್ದಾರೆ ಇನ್ನು ಈಗ. ಕಾಫಿ ಟೀ ಎಲ್ಲ ಕುಡಿತಾ ಇದ್ದಾರೆ. ನಾವಿನ್ನೂ ಗೌಡ್ನಕುಂಟೆಲೇ ಇದ್ದೀವಿ, ಹಾಗಾಗಿ ಇಲ್ಲಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಎಲ್ಲ ಮಾತಾಡ್ಕೊಂಡು ನಗ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆ ಚಳಿ ಜಾಸ್ತಿ ಇದೆ, ಅದಕ್ಕೋಸ್ಕರನೇ ಎಲ್ಲ ಬೆಡ್ಶೀಟ್ ಹೊತ್ಕೊಂಡೇ ಕೂತಿದ್ದಾರೆ. ಇನ್ನೂ ಯಾರೂ ಎದ್ದಿಲ್ಲ ಹಾಸಿಗೆ ಮೇಲಿಂದ. ನಾನು ಇವತ್ತು ರೋಡಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಅಂದರೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ರೋಡಲ್ಲೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ, ಎಲ್ಲ ಏನೂ ಎತ್ತಿಟ್ಟಿಲ್ಲ, ಎಲ್ಲ ಮಾತಾಡ್ಕೊಂಡು ಫ್ರೀಯಾಗಿ ಕೂತಿದ್ದಾರೆ. ನಮ್ಮ ಆಂಟಿ ತಲೆ ಕೆದ್ರ್ಕೊಂಡು ಬತ್ತಾವ್ರೆ. ಇವತ್ತು ಒಂದಿನ ಇರ್ತಾವೆ ಕೂದಲು ಅವ್ರು, ಅವು ಇವತ್ತೇ ಅವ್ರದ್ದು ತಲೆ ಕೂದಲಿದೆ, ಅದಕ್ಕೋಸ್ಕರ ನಾವಿಲ್ಲೇ ಉಳ್ಕೊಂಡಿದ್ದೀವಿ. ಇವತ್ತು ನೈಟು ಮುಡಿ ಕೊಡೋ ಶಾಸ್ತ್ರ ಮುಗಿಸ್ಕೊಂಡು ನಾಡ್ ನಾಳೆ ಬೆಳಿಗ್ಗೆ ಹೋಗೋಣ ಅಂತ ಹೇಳಿ. ಮಧ್ಯಾಹ್ನ ಇದು ಆಲ್ರೆಡಿ ನೋಡಿ, ನಾವು ಬೆಳಿಗ್ಗೆ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಮತ್ತೆ ಮಧ್ಯಾಹ್ನ ಮಲಗಿರೋದು. ನಮ್ಮಮ್ಮ ಮಲಗಿದ್ದಾಳೆ, ಇವರೆಲ್ಲ ತಲೆಗೆ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಮಲಗಿದ್ದಾರೆ. ಮತ್ತೆ ಅಂದರೆ ಟೈಮ್ ಇತ್ತಲ್ವ, ಇನ್ನು ಸಾಯಂಕಾಲ ಇರೋದು ಮುಡಿ ಕೊಡೋ ಶಾಸ್ತ್ರ, ಹಾಗಾಗಿ ಮಧ್ಯಾಹ್ನದವರೆಗೂ ಎಲ್ಲ ಫುಲ್ ರೆಸ್ಟ್ ಮಾಡಿದ್ವಿ. ಅಷ್ಟೇ, ಇನ್ನೇನು ಇರಲಿಲ್ಲ ಇವತ್ತು ಕೆಲಸ. ಮತ್ತು ಮಧ್ಯಾಹ್ನ ಮೇಲೆ ಸ್ವಲ್ಪ ಹೊತ್ತು ಜಾತ್ರೆಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಬಳೆ ತೋಡ್ಸೋಕ್ಕೆ ಕರ್ಕೊಂಡೋಗಿದ್ವಿ ಎಲ್ರೂ. ಬಳೆ ತೋಡಿಸ್ಕೊಂಡು ಬಂದು ಮಧ್ಯಾಹ್ನದ ಊಟಕ್ಕೆ ಅಲ್ಲಿ ದೇವಸ್ಥಾನದ ಹತ್ರನೇ ಮಾಡೋಕ್ಕೆ ಅಂತ ಹೋದ್ವಿ. ಆದರೆ ಅಲ್ಲಿ ಯಾರೂ ಜನ ಇರಲಿಲ್ಲ, ಅಂದರೆ ನಮ್ಮ ಜೊತೆಗೆ ಬರೋಕ್ಕೆ ಜನ ಇರಲಿಲ್ಲ, ಅಲ್ಲಿ ಊಟದಾಗೆಲ್ಲ ಜನ ಇದ್ದರು. ಅದಕ್ಕೋಸ್ಕರ ಬಂದು ಮಂಡಕ್ಕಿ ಹಾಕ್ಕೊಂಡು ನಾನು ನಮ್ಮ ಆಂಟಿ ತಿಂತಾಯಿದ್ದೀವಿ. ನಮ್ಮ ಚಿಕ್ಕಪ್ಪ ನೋಡಿ, ನಮ್ಮ ಆಂಟಿ ಮಲಗಿದ್ದಾರೆ, ಮಲಗಿರೋರಿಗೆ ಈರುಳ್ಳಿ ಇಟ್ಟು ಇಡ್ತಾ ಇದ್ದಾರೆ ಬಾಯಿಗೆ. ಈ ಥರ ಎಲ್ಲ ಕಾಮಿಡಿ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಅಂದರೆ ಎಲ್ಲರೂ ಸೇರಿದಾಗ ಎಲ್ಲ ಎಂಜಾಯ್ ಮಾಡೋಕ್ಕಾಗೋದು. ಎಲ್ಲ ಬಜ್ಜಿ ಬೋಣ್ ಆಮೇಲೆ ಕರಬುರ್ಗು ಅಂದರೆ ಮಂಡಕ್ಕಿ ಎಲ್ಲ ತಿಂತಾಯಿದ್ದೀವಿ. ಇನ್ನು ಇದು ಒಂದೇ ಒಂದು ಲಾಸ್ಟ್ ಒಬ್ಬಟ್ಟು ಉಳಿದಿತ್ತು. ಅನ್ ನಮ್ಮ ಆಂಟಿ ತಂದು ಇದು ಲಾಸ್ಟ್ ಒಬ್ಬಟ್ಟು ಅಮ್ಮಯ್ಯ ತಗೋ ತಿನ್ನು ಅಂತ ತಂದಿದ್ದಾರೆ ನಮ್ಮ ಎರಡನೇ ಆಂಟಿ. ಅದಕ್ಕೆ ನಮ್ಮ ಧನು ತುಪ್ಪ ಹಾಕ್ತಾ ಇದ್ದಾನೆ. ನಾವು ಮಾಡಿದ ಒಬ್ಬಟ್ಟಲ್ಲಿ ಲಾಸ್ಟು. ನಾವು ಇಷ್ಟೆಲ್ಲ ಚೇಷ್ಟೆ ಮಾಡ್ಕೊಂಡು ಮನೇಲಿದ್ದೀವಿ. ನಮ್ಮ ಮನೆಯವ್ರನ್ನ ನೀರಿಡೋಕ್ಕೆ ಅಂತ ಹೇಳಿ ತೋಟಕ್ಕೆ ಕಳಿಸಿದ್ವಿ. ಅಂದರೆ ಅವರೇ ಓಡಾಡ್ಕೊಂಡು ಹೋಗಿದ್ದಾರೆ, ತೋಟ ನೋಡಿಕೊಂಡು ನೀರಿಟ್ಟಿದ್ದಾರಾ ಇಲ್ಲ ಅಂತ ಹೇಳಿ ನೋಡ್ಕೊಬರ್ತೀವಿ ಅಂತ ಹೋದರು. ನೋಡಿ, ಆ ಲಾಸ್ಟ್ ಟೈಮ್ ಹೋದಾಗ ಇದು ಕಲ್ಟಿವೇಟ್ರು ಥರ ಹೊಡೆದಿದ್ವಲ್ಲ, ಅಂದರೆ ರೋಟ್ರ್ ಹೊಡೆದಿದ್ವಲ್ಲ, ಹುಲ್ಲು ಹೋಗಲಿ ಅಂತ ಹೇಳಿ. ಈಗ ಎಷ್ಟೊಂದು ಹುಲ್ಲು ಬೆಳೆದಿದೆ. ನಾವು ಬಿಸಿಲು ಅಂತ ಹೇಳಿ ಎಲ್ಲ ತಿನ್ಕೊಂಡು ಬಂದು ಆಚೆ ಕೂತಿದ್ದೀವಿ. <laughs> ನೋಡಿ, ಮಾ ಅಮ್ಮನ ಆಟ ಆಡಿಸ್ಕೊಂಡು ಕೂತಿದ್ದೀವಿ ಆಚೆ. ಅವಳು ಎಷ್ಟು ಚೇಷ್ಟೆ ಮಾಡ್ತಾಳೆ ಗೊತ್ತಾ, ಒಬ್ಬಳೇ ಇದ್ದಾಗ. ಏನಾದರೂ ಇದ್ದರೆ ಕೊಡಿ ಅಂತ ಕೇಳೋದು, ಇನ್ನೂ ಮಾತು ಬರಲ್ಲ ಅಲ್ಲ, ತೊದಲಲ್ಲೇ ಎಲ್ಲ ಮೂಗು ಭಾಷೆಯಲ್ಲೇ ಕೇಳ್ತಾ ಇರ್ತಾಳೆ. ಚೆನ್ನಾಗಿರುತ್ತೆ ಒಂಥರ ಅವಳ ಜೊತೆ ಆಟಾಡೋದು. ನಮ್ಮ ಅಮ್ಮನೂ ಸುಸ್ತಾಗಿ ಕೆಲಸ ಮಾಡಿ ಸುಸ್ತಾಗಿದೆ ಅಂತೇಳಿ ಸ್ನಾನ ಮಾಡ್ಕೊಂಡು ಕೂತಿದ್ರು ತಲೆ ಹರಸ್ಕೊತನ. ಇನ್ನು ಈ ಕಡೆ ಅಡುಗೆ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ ಇಂದನೇ ಸ್ಟಾರ್ಟ್ ಮಾಡಿದ್ರು, ಸಂಜೆ ಅಂದ್ರೇ ಲೇಟ್ ಆಗುತ್ತೆ, ಅಡುಗೆ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ. ಇನ್ನು ಸುಮ್ಮನೆ ಕುತ್ಕೊಳ್ಳಲ್ಲ ನಾವು ಕುತ್ಕೊಂಡಾಗ ಐಸ್ ಕ್ರೀಮ್ ಅವ್ರನ್ನ ದಾರಿಲಿ ಹೋಗೋರ್ನ ಇವರೇ ಕರೆದ್ರು, ಅಣ್ಣ ಬಾ ಬಾ ಅಂತ. ಸುಮ್ಮನೆ ಅಂತೂ ಕುತ್ಕೊಳ್ಳಲ್ಲ, ತಮಾಷೆ ಕರೆದ್ರು ಅವರು, ರಿಯಲಿ ಬಂದೇ ಬಿಟ್ಟರು. ಅದಕ್ಕೋಸ್ಕರ ಬಂದಿದ್ದಾರೆ, ಅವ್ರಿಗಿನ್ಯಾಕೆ ಅಂದರೆ ಬೇಜಾರು ಮಾಡ್ಸೋದು ಯಾಕೆ ಅಂತ ಹೇಳಿ ಎಲ್ಲರೂ ಒಂದೊಂದು ಐಸ್ ತೊಗೊಂಡ್ವಿ. ನಾವು ನೋಡಿದರೆ ತುಂಬ ಜನ ಇದ್ದೀವಿ, ಅವರು ಕೋನ್ ಐಸ್ ತೋರಿಸ್ತಾ ಇದ್ದಾರೆ. <laughs> ನಾನು ವೀಡಿಯೋ ಮಾಡ್ತಿದ್ದೀನಲ್ಲ, ಕೋನ್ ಐಸ್ ತಗೋತಾರೇನೋ ಅಂತ ಹೇಳಿ ಕೋನ್ ಐಸ್ ತೋರಿಸ್ತಾ ಇದ್ದಾರೆ. ಅದು ತರ್ಟಿ ರುಪೀಸ್ ಒಂದು ಕೋನ್ ಐಸು. ತುಂಬ ಜನ ಇದ್ವಲ್ಲ, ಅದಕ್ಕೋಸ್ಕರ ನಮ್ಮಪ್ಪ ಕಪ್ ಐಸೇ ತಗೊಳ್ಳಿ ಎಲ್ರಿಗೂ ಅಂತ ಹೇಳಿ ಎಲ್ರಿಗೂ ಕಪ್ ಐಸೇ ತೊಗೊಂಡ್ವಿ. ಅಂದರೆ ದೊಡ್ಡವರು ಚಿಕ್ಕವರು ಎಲ್ರೂ ಸೇರಿ, ಚಿಕ್ಕ ಮಕ್ಕಳೇ ಆದರೆ ಕೋನ್ ಐಸೇ ತೊಗೊತಿದ್ವಿ. ತುಂಬ ಜನಕ್ಕೆ ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಹೇಳಿ ಸುಮ್ಮನೆ ಒಂದು ಸ್ವಲ್ಪ ತಿನ್ನೋದಕ್ಕೇನು ಅಂತ ಹೇಳಿ ಈ ಥರ ಕಪ್ ಐಸ್ ತಗೊಂಡು ತಿಂದ್ವಿ. ನಾವು ತಿಂದಾದಮೇಲೆ ಇವ್ರು ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾರೆ. ನಾವು ಚಿಕ್ಕ ಹುಡುಗರಲ್ಲಿ ಇದ್ದಾಗ ಈ ಥರ ಆಟ ಆಡ್ತಿದ್ದಿದ್ದು, ಮಳ್ಳಲ್ಲಿ ಕಡ್ಡಿ ಉಣ್ಬಿಟ್ಟು ಹುಡ್ಕೋ ಕೆಲಸ ಈ ಥರ ಎಲ್ಲ ಚಂದ ಮಿಸ್ ಮಾಡ್ಕೋತೀನಿ ಈ ಥರ ಆಟಗಳೆಲ್ಲ ಆಟಾಡೋದು. ಮಕ್ಕಳನ್ನ ಮಣ್ಣಾಗ ಬಿಡೋದೇ ಇಲ್ಲ ಈಗ. ಅಂದರೆ ಈಗ ಈಗಿನ ಕಾಲದ ಮಕ್ಕಳನ್ನ ಮಣ್ಣಿಗೆ ಆಟಾಡೋಕ್ಕೆ ಬಿಡೋದೇ ಇಲ್ಲ. ಆದರೂ ನಾವು ಅವಾಗ ಎಲ್ಲ ಆಟಾಡ್ತಿದ್ದಿದ್ದು ತುಂಬ ಚೆನ್ನಾಗಿತ್ತು. ಯಾಕೆ ಅಂದರೆ ಈ ಥರ ಆಟ ಆಡೋದೇ ಒಂದು ನೆಮ್ಮದಿ. ಈಗ ವೀಡಿಯೋ ಗೇಮ್ಸು ಫೋನು ಅಂತ ಕೊಟ್ಟು ಆರೋಗ್ಯ ಎಲ್ಲ ಹಾಳಾಗ್ತಾಯಿದೆ. ಕಣ್ಣಿಗೆ ಎಫೆಕ್ಟು ಮೊಬೈಲ್ ನೋಡೋದ್ರಿಂದ, ಮೊಬೈಲಲ್ಲೇ ಗೇಮ್ಸ್ ಆಡ್ತಾ ಇರ್ತಾರೆ. ಈಗ ಈಗ ಹೇಳೋದು ನೋಡಿ, ಅವರು ಮಣ್ಣಲ್ಲಿ ಆಟಾಡಿದ್ರೆ ಡಸ್ಟ್ ಅಲರ್ಜಿ ಅದು ಇದು ಅಂತ ಹೇಳ್ತಾರೆ. ಏಕೆ ಮೊಬೈಲಲ್ಲಿ ನೋಡಿದ್ರೆ ಕಣ್ಣು ಎಫೆಕ್ಟ್ ಆಗಲ್ವಾ? ಅದಕ್ಕೋಸ್ಕರ ಈ ಥರ ಮಣ್ಣಲ್ಲಿ ಆಟ ಆಡಿದ್ದಾದಮೇಲೆ ಬೇಕಾದ್ರೆ ಕೈ ಕಾಲು ಆಮೇಲೆ ವಾಶ್ ಮಾಡಿಕೊಂಡು ಆಮೇಲೆ ತಿಂಡಿ ಏನಾರ
ಇನ್ನೂ ಏ ಸರ್
ಕಾಕೋ
ತಿನ್ಕೊಳ್ಳೋದು ಮಾಡ್ಬೋದು. ಅಂದರೆ ಆರೋಗ್ಯಕ್ಕೆ ಇದು
ಏಯ್ ನೀಟಾಗಾಡು.
ಅಮ್ಮಂಗುಡ್ಡೆ, ಅಜ್ಜಿಂಗುಡ್ಡೆ, ತಾತಂಗುಡ್ಡೆ, ನಮ್ಮ ತಂಗಿ ಗುಡ್ಡೆ.
ಬೆಟರ್ ಅಂತ ನನ್ನ ಅನಿಸಿಕೆ. ಆಗಿನ ಕಾಲದವರೆಲ್ಲ ಏನು ಆಟ ಆಡ್ತಿರ್ಲಿಲ್ವ, ಅವರೇ ಹೆಲ್ದಿಯಾಗಿದ್ದರು. ಈಗಿನ ಮಕ್ಳಿಗೆ ಆಲ್ರೆಡಿ ಸೋಡಾ ಗ್ಲಾಸುಗಳು ಬಂದವೆ, ಅಂದರೆ ಸ್ಪೆಕ್ಸು ಸ್ಪೆಕ್ಸ್ ಇಟ್ಕೊಂಡು ಆಟ ಆಡ್ತಾ ಇರ್ತಾರೆ ನೋಡಿ.
ಇದು ನಿಂದು. ಆಯ್ತಾ?
ತುಂಬ ಚೆನ್ನಾಗಿರುತ್ತೆ, ಮೆಮೊರೈ ಮೆಮೊರಬಲ್ ಆಗಿರುತ್ತೆ ಇದೆಲ್ಲನೂ.
ಏ ಯಾರು?
ಮೂರು ಸುತ್ತು ಸುತ್ತ ತರಿಸ್ಲೇ ಇಲ್ಲ ಅದು.
ಹಾಕ.
ಹಾಂ.
ಏ ಸುತ್ತಾಡಲೇ, ಹುಡುಕ್ಬೇಡ, ಅರ್ಜೆಂಟ್ ಹುಡುಕ್ಬೇಡ, ಹತ್ತೈದ ಸುತ್ತಾಡು ಹೋಗ್, ಹತ್ತಿತ್ತಲ್ಲ ಹೋಗು. ಇತ್ತಾಗ ಉಯ್
ಬಿಸಾಕ
ಅಲ್ಲಿ ಅಲ್ಲಿರೋದು ಹೋಗಿ ತಗೋ.
ಈಗ
ಎಲ್ಲ
ಕಡ್ಡಿ ಕಡ್ಡಿ ತೋರ್ಸು.
ಎಲ್ಲಾಯ್ತು ಅಲ್ಲಿ?
ಇಲ್ಲ ಬಿತ್ತು.
ಕಡ್ಡಿ ತೋರ್ಸು.
ಅಷ್ಟು ಕಡ್ಡಿಗೆ ಹೆಂಗ ಹುಡುಕ್ತೀನಿ ನೀನು? ಇಲ್ಲಿ ಹಾಕಿಲ್ ಕಣೋ.
ಇಲ್ಲ, ಅಲ್ಲೇ ಹಾಕಿರೋದು.
ಇದ ಇದ ಇದು
ಕಡ್ಡಿ ತೋರ್ಸು.
ಎಲ್ಲ ಅವನು ಅವನ್ ತಾನೇ ಹುಡ್ಕೋದು.
ಅವ್ನು ಬಂದು ಹ್ಞೂ
ಏ ಇಲ್ಲಿ ಇರ್ಬೇಡ್ರಿ, ಅವ್ನಿಗೆ ಗೊತ್ತಾಗ್ತದೆ ಬರ್ರಿ.
ಅವನ್ನೆಲ್ಲ ಹುಡುಕ್ಲ.
ತೋರ್ಸು, ಅದಕ್ಕೆ ತೋರ್ಸು, ಅಲ್ಲಿ ಅಲ್ಲಿ ತೋರ್ಸು.
ನಮ್ಮ ಹಿಮಾಗ್ ನೋಡಿ ಮೇಕಪ್ ಮಾಡಿ ಮಾಡೋಣ ಅಂತ ಕರ್ಕೊಬಂದಿದ್ದೀವಿ. ಅವಳು ನೀಟಾಗಿ ಒರೆಸ್ಕೋತಾ ಇಲ್ಲ, ಅದನ್ನೇ ವೀಡಿಯೋ ಮಾಡ್ತಾ ಇದ್ದಾರೆ. ಕ್ಯೂಟ್ ಕ್ಯೂಟಾಗಿ ಇದ್ದಾಳೆ, ಆದರೆ ಈ ಥರ ಪೌಡ್ರ್ ಜಾಸ್ತಿ ಆಗಿಬಿಟ್ಟು ಹಿಂಗೆ ಕಾಣಿಸ್ತಿದ್ದಾಳೆ. ಇವ್ರು ಎಲ್ರೂ ಸುಮ್ಮನೆ ಎಲ್ಲರೂ ಜೊತೆಗೆ ಸೇರಿದ್ದೀವಿ, ನಮ್ಮದು ಒಂದು ಫೋಟೋ ತೆಗಿ ಅಂತ ಹೇಳಿ ಎಲ್ಲರೂ ನಿಂತ್ಕೋತಾ ಇದ್ದಾರೆ ಫೋಟೋಗೆ ಅಂತ ಹೇಳಿ. ಅವ್ರು ಫೋಟೋ ತೆಗೀರಿ ಅಂತ ನಿಂತ್ಕೊಂಡ್ರೆ ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾ ಇದ್ದಾರೆ. ಅವ್ರು ನಮ್ಮ ತೆಗಿ ಅಂತ ಹೇಳ್ತಾ ಇದ್ರು, ಇಲ್ಲ ನಾನು ಯೂಟ್ಯೂಬ್ಗೆ ಅಂತ ಹೇಳಿ ಇವರು ವೀಡಿಯೋ ಮಾಡ್ಕೋತಾ ಇದ್ದಾರೆ. ಇನ್ನು ಸಂಜೆ ಆಯಿತು, ಅಡುಗೆ ಎಲ್ಲ ಮಾಡಿದರು. ಇದು ನಾವು ಉಟ್ಕುರ್ಲು ಕೊಡೋಕೆ ಹೋಗುವಾಗ ಮನೆಯಲ್ಲೇ ಕಳಸ ಹೂಡಿ ಮನೆಯಲ್ಲಿ ಪೂಜೆ ಮಾಡಿ, ಇನ್ನು ದಾಸಯ್ಯ ಅಂತಾರಲ್ಲ, ದಾಸಪ್ಪನವ್ರನ್ನ ಕರ್ಕೊಬಂದು ಪೂಜೆ ಮಾಡಿಸಿ ಅವ್ರಿಗೆ ಒಂದತ್ತು ಬಿಟ್ಟು ಆದಮೇಲೆ ಹೊರಡೋದು. ಅದಕ್ಕೋಸ್ಕರ ಈಗ ದಾಸಯ್ಯ ಅವರು ಸಿಗಲಿಲ್ಲ ಗೌಡ್ನಕುಂಟೆಲಿ, ಅಂದರೆ ಜಾತ್ರೆ ಎಲ್ಲ ಸ್ವಲ್ಪ ಏನೋ ಅವ್ರದ್ದು ಇದು ಜಗಳ ಥರ ಮಾಡ್ಕೊಬಿಟ್ಟು ಅವರು ಬಂದಿರಲಿಲ್ಲ. ನಮ್ಮ ಅಪ್ಪನೇ ಎಲ್ಲ ಪೂಜೆ ಮಾಡಿ ಎಲ್ಲರೂ ಒಂದತ್ತು ಬಿಡೋಣ ಅಂತ ಹೇಳಿ ಊಟ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ನೋಡಿ ಪೂಜೆ ಮಾಡ್ತಾಯಿದ್ದಾರೆ. ಹೆಣ್ಮಕ್ಳಿಗೆಲ್ಲ ಎಡೆ ಹಾಕಿದ್ರು. ಹಾಗಾಗಿ ನಾವು ಐದು ಜನ ಕೂತಿದ್ವಿ. ನಾನು, ನಮ್ಮ ಅಜ್ಜಿ, ನಮ್ಮ ರಮ್ಯಾ, ನಮ್ಮ ಮಧು, ರಮ್ ಆಮೇಲೆ ನಮ್ಮಪ್ಪ, ಐದು ಜನ ಕೂತ್ಕೊಂಡಿದ್ವಿ ಊಟಕ್ಕೆ. ಆಮೇಲೆ ಎಲ್ರಿಗೂ ಊಟ ಬಡಿಸಿದ್ರು. ಊಟ ಎಲ್ಲ ಮಾಡಿಕೊಂಡು ಇನ್ನೇನು ಹೊರಡಬೇಕು ಅಂದರೆ ಅಲ್ಲಿ ದೇವಸ್ಥಾನದ ಹತ್ರ ಇರುತ್ತೆ ಊಟ, ಇಲ್ಲಿ ಮನೆಯಿಂದ ಹೋಗ್ಬೇಕಲ್ಲ, ಅಂದರೆ ಇದು ನಾವು ಶೆಡ್ ಮಾಡಿದ್ದೀವಲ್ಲ ಅದೇ ಮನೆ ಅಂದ್ಕೊಂಡು ಇಲ್ಲಿಂದನೇ ಹೊರಡ್ತಾ ಇದ್ದೀವಿ. ತಲೆ ಕೂದಲು ತೆಗ್ಸೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡು. ಇನ್ನೇನು ಎಲ್ರದ್ದು ಊಟ ಮುಗೀತು. ಇನ್ನು ವಾಲ್ಗುದರ್ ಬರೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದರೆ ಹೊರಡೋದೇನೆ. ನಮ್ಮಮ್ಮ ನೋಡಿ ಎಲ್ಲ ಯಾವ ಥರ ಆಟ ಆಡಿಸ್ತಿದ್ದಾರೆ, ಹೂವು ಹಾಕಿದ್ದಾರೆ ಅಂತ ಹೇಳಿ ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ದಾಳೆ. ಅಂದರೆ ಅವಳು ವಾಲ್ಗದರ್ ಸೌಂಡಿಗೆ ಎಂಜಾಯ್ ಮಾಡ್ತಾಳೆ, ಸ್ವಲ್ಪ ಟೆನ್ಷನ್ ಮಾಡ್ಕೊಂಡಿದ್ದು, ಏನಿದು ಇಷ್ಟೊಂದು ಸೌಂಡು, ಇಷ್ಟೊಂದು ಜನ ಎಲ್ಲ ನನ್ನ ಹತ್ರನೇ ಇದ್ದಾರಲ್ಲ ಅಂತ ಹೇಳಿ ಅವಳು ಟೆನ್ಷನ್ ಮಾಡ್ಕೊಂಡ್ಲು. ಸ್ವಲ್ಪ ಟೈಮ್ ತೊಗೊಳ್ತು ಅಡ್ಜಸ್ಟ್ ಆಗೋಕ್ಕೆ. ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಆದಮೇಲೆ ಚೆನ್ನಾಗಿ ಅವಳೇ ಆ ಸೌಂಡಿಗೆ ಡ್ಯಾನ್ಸ್ ಮಾಡ್ತಾಳೆ. ಅಂದರೆ ಕೈ ಕುಣ್ಸೋದು ಹಾಗೆಲ್ಲ ಮಾಡ್ತಾಳೆ ಅವಳೇ. ತುಂಬ ಚೆನ್ನಾಗಿ ಸೌಂಡ್ಗೂ ಏನು ಹೆದ್ರಲಿಲ್ಲ.
ಏನಿದು ತಲೆ ಕೂದಲು ಅಂತಾರೆ, ಎಷ್ಟೆಷ್ಟು ಜನ ಹೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ಅಂದರೆ ನೈಟ್ ಆಲ್ರೆಡಿ ಒಂದು ಟೆನ್ ಓ ಕ್ಲಾಕ್ ಆಗಿದೆ ಇಲ್ಲಿ ಹೊರಡುವಾಗೇನೆ. ಇಲ್ಲಿ ತಲೆ ಕೂದಲು ತೆಗಿಯೋದೇ ನೈಟ್ ಟೈಮು, ಅದಕ್ಕೋಸ್ಕರ ಎಲ್ಲರೂ ದೇವಸ್ಥಾನದ ಹತ್ರನೇ ಹೋಗಿದ್ರು. ಬಂದಿರೋ ರಿಲೇಷನ್ಸ್ ಎಲ್ಲ ಮುಂಚೆನೇ ಹೋಗಿದ್ರು ದೇವಸ್ಥಾನದ ಹತ್ರ. ಅದಕ್ಕೋಸ್ಕರ ನಾವಷ್ಟೇ ಕಳಸ ತಗೊಂಡು ಹೋಗೋರಷ್ಟೇ ಮನೆ ಹತ್ರ ಇದ್ದಿದ್ದು, ವಾಲ್ಗದವ್ರು ಬರಲಿ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೇನು ದೇವಸ್ಥಾನದ ಹತ್ರ ಬಂದ್ವಿ, ರೀಚ್ ಆದ್ವಿ ನಾವೂ. ಇನ್ನೂ ತುಂಬ ಜನ ಹಿಂದೆಯಿಂದ ಬರೋರೆಲ್ಲ ಇದ್ದರು. ಇನ್ನು ದೇವಸ್ಥಾನದ ಒಳಗೆ ಹೋದರೆ ಕಾಲು ಇಡೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಜನ ಇದ್ದರು. ಇನ್ನು ಕಂಬಳಿ ಹಾಸ್ಕೊಂಡು ಕಳಸ ಪಂಚಾರ್ತಿ ಇಡೋಕೆ ಕೂಡ ಸ್ಪೇಸ್ ಇಲ್ಲ, ಅಷ್ಟೊಂದು ಜನ. ಅಂದರೆ ಇದು ಜಾತ್ರೆ ಆಗಿರೋದ್ರಿಂದ ಎಲ್ಲರೂ ಇವು ಇದೇ ಟೈಮಲ್ಲೇ ತಲೆ ಕೂದಲು ತೆಗೆಸ್ಬೇಕು ಅಂತ ಹೇಳಿ ತುಂಬ ಜನ ಅಂದ್ಕೊಂಡಿರ್ತಾರೆ. ಹಾಗೆ ಎಷ್ಟೊಂದು ಜನ ಪಕ್ಕ ಪಕ್ಕದಲ್ಲೇ ಕಂಬಳಿ ಹಾಸ್ಕೊಂಡು ಅವ್ರು ತಂದಿರೋ ಅಂಥ ಪೂಜೆ ಸಾಮಾನು ಎಲ್ಲನೂ ಅಲ್ಲೇ ಇಟ್ಟು ಪಕ್ಕ ಪಕ್ಕದಲ್ಲೇ ಕೂತ್ಕೊಂಡಿದ್ರು. ಯಾವ ಥರ ತೆಗೆಸ್ತಾರೆ ನೋಡಿ, ಅಂದರೆ ಯಾವ ಥರ ನಮ್ಮ ಹಳ್ಳಿ ಕಡೆ ಹುಟ್ಕುರ್ಲು ಕೊಡೋದು ಮಾಡ್ತಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನಾವು ಜಾಗ ಎಲ್ಲ ಇರಲಿಲ್ಲ, ಜಾಗ ಹುಡುಕ್ತಾ ಇದ್ದೀವಿ. ಅಂದರೆ ಎಲ್ಲ ಕಡೆ ನಿಂತಿದ್ರಲ್ಲ, ಹಾಗಾಗಿ ಸ್ವಲ್ಪ ಆದರೂ ಈ ಪೂಜೆ ಸಾಮಾನು ಇಡೋದಕ್ಕೆ ಜಾಗ ಬೇಕು ಅಂತ ಹೇಳಿ ಹುಡುಕ್ತಾ ಇದ್ದೀವಿ. ಅಷ್ಟು ಲೇಟಾಗಿ ಬಂದಿದ್ದರಿಂದ ಜಾಗ ಎಲ್ಲ ಆಕ್ಯುಪೈ ಆಗೋಗಿತ್ತು. ಅದರಲ್ಲೂ ಸ್ವಲ್ಪ ಜಾಗ ಹುಡಿಕೊಂಡು ಕುತ್ಕೊಳ್ಳೋಣ ಅಂತೇಳಿ ನೋಡ್ತಾ ಇದ್ದೀವಿ. ನಮ್ಮಮ್ಮ ನೋಡಿ ಯಾವ ಥರ ನೋಡ್ತಿದ್ದಾಳೆ ಜನಗಳನ್ನೆಲ್ಲನ, ಇದೇನಪ್ಪ ಇಷ್ಟೊಂದು ಜನ ಸೇರ್ಕೊಂಬಿಟ್ಟಿದ್ದಾರಲ್ಲ ಅಂತ ಹೇಳಿ ನೋಡ್ತಾ ಇದ್ದಾಳೆ. ಇನ್ನೇನು ಜಾಗ ನೋಡಿಬಿಟ್ಟು ಒಂದು ಕಂಬಳಿ ಹಾಸ್ತಾರೆ, ಅಲ್ಲಿ ಇಟ್ಟು ಕುತ್ಕೊಳ್ಳೋದು. ಆಮೇಲೆ ಅವರು ಯಾವಾಗ ಕರೀತಾರೋ ಆವಾಗ ಹೋಗಬೇಕು ನಾವೂ. ನೋಡಿ, ಇದು ದೇವಸ್ಥಾನದ ಗ್ರೌಂಡು, ಅಂದರೆ ವರಂಡ. ವರಂಡದಲ್ಲಿ ಒಂದು ಸ್ವಲ್ಪನೂ ಜಾಗ ಇಲ್ಲ, ಅಷ್ಟೊಂದು ಜನ ತುಂಬಿಟ್ಟಿದ್ದಾರೆ. ತುಂಬ ಜನ ಇವತ್ತೇ ಮುಡಿ ಕೊಡೋ ಶಾಸ್ತ್ರ ಮಾಡ್ತಿದ್ದಾರೆ ಅನಿಸುತ್ತೆ. ಎಷ್ಟೊಂದು ಜನ, ಯಾವ ಕಡೆ ನೋಡಿದ್ರೂ ಜಾಗನೇ ಇಲ್ಲ. ಅಂದರೆ ಮರಳು ಹಾಕಿದರೆ ಕೆಳಗೆ ಇಳಿಯಲ್ಲ ಅಂತಾರಲ್ಲ, ಆ ಥರ. ಇದು already night eleven eleven thirty ಆಗಿದೆ ಟೈಮು, ಆದ್ರೂ ಎಷ್ಟೊಂದು ಜನ ಇದ್ದಾರೆ.
ಅಂದರೆ ಈ ದೇವಸ್ಥಾನದಲ್ಲಿ ಯಾವಾಗಲೇ ಮುಡಿ ಕೊಡೋ ಶಾಸ್ತ್ರ ಆದ್ರೂ ನೈಟ್ ಟ್ವೆಲ್ಲು ಟ್ವೆಲ್ ಆದೇ ಆಗುತ್ತೆ, ಹನ್ನೆರಡು ಗಂಟೆ. ತುಂಬ ಲೇಟ್ ಮಿಡ್ ನೈಟಲ್ಲೇ ಇಲ್ಲಿ ಮುಡಿ ಕೊಡೋ ಶಾಸ್ತ್ರ ಮಾಡೋದು. ಜನ ಇದ್ದರೆ ಲೇಟ್ ಆಗುತ್ತೆ, ಜನ ಇಲ್ಲ ಅಂದರೆ ಬೇಗನೆ ಆಗುತ್ತೆ. ಆದರೂ ಸಂಜೆ ಮೇಲೇ ಇಲ್ಲಿ ಮುಡಿ ಕೊಡೋ ಶಾಸ್ತ್ರ ಮಾಡೋದು. ಬೆಳಿಗ್ಗೆ ಟೈಮು ಗಂಡು ಮಕ್ಕಳಿಗೆ ಅಲ್ಲಿ ಈರ್ಲಿಂಗ್ ಈರ್ಲಿಂಗಣ್ಣನ ಗುಡಿ ಅಂತ ಹೇಳಿ ಲಾಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ, ಅಲ್ಲಿ ಬೆಳಿಗ್ಗೆ ಟೈಮ್ ಇರುತ್ತೆ. ಇಲ್ಲಿ ಸಂಜೆ ಟೈಮು. ದೇವ್ರದ್ದು ನೋಡಿ ಯಾವ ಥರ ಅಲಂಕಾರ ಮಾಡಿರೋದು ಎಲ್ಲ ಈಗ ಫ್ರೀಯಾಗಿದೆ. ಎಲ್ಲ ಆಚೆ ಕೂತಿದ್ರಲ್ಲ, ಅದಕ್ಕೋಸ್ಕರ ದೇವ್ರ ದರ್ಶನ ಮಾಡಿಸೋಣ ಅಂತ ಹೇಳಿ ಒಳಗೆ ಬಂದೆ. ಸ್ವಲ್ಪ ಜನ ಇದ್ದಾರೆ ಅಷ್ಟೇ, ತುಂಬ ಜನ ಏನಿಲ್ಲ. ಎಲ್ಲ ದರ್ಶನ ಮಾಡಿಕೊಂಡು ಆಚೆ ಕೂತ್ಕೊಂಡಿದ್ರು. ಎಲ್ಲ ತಲೆ ಕೂದಲಿಗೆ ಯಾವಾಗ ಆಗ್ತಾವೋ, ಯಾವಾಗ ಬಟ್ಟೆ ಕೊಡೋಣ, ಯಾವಾಗ ಹೋಗೋಣ ಮನೆಗೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇರ್ತಾರೆ ಆಚೆಗಡೆ. ಸ್ವಲ್ಪ ಜನ ದರ್ಶನ ಮಾಡೋಕ್ಕೆ ಜನದಲ್ಲಿ ಬರೋಕ್ಕಾಗೋದಿಲ್ಲ ಅಲ್ವಾ, ಆ ಥರದವರು ಈಗ ಬಂದು ಫ್ರೀ ಟೈಮಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಈ ಜನ ನೋಡೋಕ್ಕಂತೂ ಯಪ್ಪ ಎರಡು ಕಣ್ಣು ಸಾಲದು, ಎಷ್ಟು ಜನ ಮಿಡ್ ನೈಟ್ ಆದ್ರೂ ಎಷ್ಟೊಂದು ಜನ ಇದ್ದಾರೆ. ನಮ್ಮ ಥರನೇ ಅವರೂ, ನಾವೇನಕ್ಕೆ ಎಲ್ಲರೂ ಎದ್ದಿದ್ದೀವೋ ಅದಕ್ಕೋಸ್ಕರನೇ ಅವರು ಎಲ್ಲ ಎದ್ದಿರ್ತಾರೆ. ಇನ್ನು ಫೈನಲಿ ಒಂದು ಸ್ವಲ್ಪ ಜಾಗ ಸಿಕ್ತು, ಕಂಬಳಿ ಹಾಸ್ಬಿಟ್ಟು ಕುತ್ಕೊಂಡಿದ್ದಾರೆ ಎಲ್ರೂ. ನಮ್ಮ ಅಮ್ಮನೂ ಸ್ವಲ್ಪ ನೆಮ್ಮದಿಯಾಗಿದ್ದಾಳೆ, ಹಠ ಮಾಡ್ತಾಯಿಲ್ಲ ಅವಳು. ಬೇಸಿಕಲಿ ಯಾವಾಗಲೂ ಅಳ್ತಾಳೆ, ಸ್ವಲ್ಪ ಇವತ್ತು ಒಂದು ಸ್ವಲ್ಪ ಚೇತರ್ಕೊಂಡು ಚೆನ್ನಾಗವಳೆ. ಹುಷಾರಿಲ್ಲ ಅಂದರೆ ನಿನ್ನೆಯಿಂದ ಬರೀ ಅಳೋದೇ ಆಯಿತು. ಇವತ್ತು ಸ್ವಲ್ಪ ಫ್ರೀಯಾಗಿ ಆಟ ಆಡ್ಕೊಂಡಿದ್ದಾಳೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ಆ ಜನನ ನೋಡು, ಏನೋ ಹೂನಾರ ಹಾಕಿದ್ದಾರಲ್ಲ ಕತ್ತಲ್ಲಿ, ಅದನ್ನ ಹಿಡ್ಕೊಂಡು ಆಟ ಆಡ್ಕೊಂಡಿದ್ದಾಳೆ. ಇನ್ನು ಅವಳ ಹತ್ತಿದ್ದಿದ್ರೆ ಸುಧಾರ್ಸೋಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಹಠ ಮಾಡೋಳು. ಅದಕ್ಕೋಸ್ಕರನೇ ಸ್ವಲ್ಪ ಅಂದರೆ ಹುಷಾರಿಲ್ಲ ಅಂದ್ರೇ ಅಳೋದು. ನಾರ್ಮಲ್ ಟೈಮಲ್ಲಿ ಚೆನ್ನಾಗೇ ಇರ್ತಾಳೆ. ಒಂದು ಸ್ವಲ್ಪ ಜನದ ಹತ್ರ ಬೇಗ, ಮಕ್ಕಳೇ ಅಷ್ಟೇ ಬೇಗ ಅಟ್ಯಾಚ್ ಆಗಲ್ಲ. ಈಗ ನೋಡಿ ಅರ್ಶಿನ ಕುಂಕುಮ ಮುಂದಿಟ್ಟಿದ್ದಾರೆ. ಅವ್ರ ಅಮ್ಮ ಮತ್ತು ಅವ್ರ ದೊಡ್ಡಮ್ಮರ ಕೆನ್ನೆಗೆ ಇಟ್ಕೊಳ್ಳೋದು ನೋಡಿದಾಳೆ ಅರ್ಶಿಣನ, ಅದನ್ನ ನೋಡಿ ನೋಡಿ ಕೆನ್ನೆಗೆ ಬಳ್ಕೊತಾ ಇದ್ದಾಳೆ, ಒಂದು ಸೈಡೇ ಅನ್ಕೋತಾಳೆ. ಅದನ್ನಂತೂ ಎಷ್ಟು ಜನ ವೀಡಿಯೋ ಮಾಡ್ಕೋತಿದ್ರು, ಮಗು ಎಷ್ಟು ಚೆನ್ನಾಗಿ ಆಟ ಆಡ್ತೈತೆ ಅಂತೇಳಿ. ಅದು ಮಕ್ಕಳು ನಾವೇನು ಮಾಡ್ತೀವೋ ಅದನ್ನು ಕಲಿತಾರಲ್ಲ ಅಷ್ಟು ಬೇಗ. ಅದು ಈಗಿನ ಕಾಲದ ಮಕ್ಳಿಗೆ ಹೇಳೋದೇ ಬೇಡ, ಆ ಥರ ಚೆನ್ನಾಗಿ ಆಟ ಆಡ್ಕೊತಾ ಇದ್ಲು.
ಇನ್ನು ಮೇಲ್ ದೀಪ ಹಚ್ಚೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು ನೋಡಿ. ಅಲ್ಲಿ ಮೇಲ್ ದೀಪ ಹಚ್ಚುತ್ತಾ ಇದ್ದಾರೆ. ಅಂದರೆ ಹೊರಗಡೆ ದೀಪ ಹಚ್ತಾರಲ್ಲ ಅದು, ಇನ್ನೇನು ಹಚ್ಚಿದ್ರು. ಅದಕ್ಕೋಸ್ಕರನೇ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಅದು ಹಚ್ಚಿ ಆದಮೇಲೆ ತಲೆ ಕೂದಲು ತೆಗಿಯೋದು ಸ್ಟಾರ್ಟ್ ಮಾಡೋದು. ಇನ್ನು ಅದೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ನೋಡಿ ನಮ್ಮಮ್ಮ ಯಾವ ಥರ ಆಟಾಡ್ತಿದ್ದಾಳೆ. ಅದು ಬಿಸಿನೀರು ಅಂದರೆ ಬೋಡ ಮಾಡಿಸ ಆದಮೇಲೆ ಅವ್ರ ಅಮ್ಮಂಗೆ ನೀರು ಉಯ್ಬೇಕಲ್ಲ, ಅವ್ನ ಪಾಪುಗೂ ಅಮ್ಮಂಗೂ ಅವ್ರ ಅಪ್ಪಂಗೂ ಯಾರು ಯಾರು ಬೋಡ ಹಾಕ್ತಾರೋ ಅವರೆಲ್ರಿಗೂ ಉಯ್ಯೋದಕ್ಕೆ ಅಂತ ಹೇಳಿ ಬಿಸಿನೀರು ತಂದಿಟ್ಟಿದ್ರು. ಅದನ್ನು ತಗೊಂಡು ಬಾಯಿ ಬಾಯಿ ತೊಳ್ಕೊಳ್ಳೋದು ಮುಖ ತೊಳ್ಕೊಳ್ಳೋದು ಮಾಡ್ಕೊಂಡು ಆಟ ಆಡ್ತಾಯಿದ್ದಾಳೆ. ಇನ್ನು ಎಷ್ಟೊಂದು ಜನ ಲೈನಿಗೆ ಕೂರಿಸ್ಬಿಟ್ಟಿರ್ತಾರೆ ಕಂಬಳಿ ಹಾಸ್ಬಿಟ್ಟು. ಅಂದರೆ ಲೈನಾಗೆ ಫಸ್ಟ್ ಯಾರು ಬಂದಿರ್ತಾರೋ ಅವ್ರದ್ದು ಗೌಡ್ರು ಗೊಂಚ್ಕಾರರು ಅಂತ ಇರುತ್ತೆ ನಮ್ಮ ಕಡೆ, ಅವ್ರದ್ದು ಲೈನಾಗೆ ಬ ತಕ್ಕೊಂಡು ಬರ್ತಾರೆ. ನಾವಿದ್ದಿದ್ದು ಲಾಸ್ಟಿಂದ ಮೂರನೇವರು, ಫಸ್ಟಿಂದ ಅಲ್ಲ ಲಾಸ್ಟಿಂದ ಮೂರನೇವರು, ಲಾಸ್ಟಲ್ಲೇ ನಾವು ಬಂದಿದ್ದು. ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿತ್ತು. ಇನ್ನು ನೋಡಿ ಅಲ್ಲಿ ಆ ಕಡೆಯಿಂದ ತಕ್ಕೊಂಬಂದು ಈ ಮೂಲೆಯಲ್ಲಿ ಇದು. ಇನ್ನು ಇವರು ಎಲ್ಲ ಸ್ಟಾರ್ಟ್ ಮಾಡಿಕೊಂಡ್ರು. ಹತ್ರಕ್ಕೆ ಬಂದಾದ್ರಲ್ಲ ನಮ್ಮಮ್ಮ ಅವ್ರ ತಮ್ಮಂಗೆ ರೆಡಿ ಮಾಡ್ತಿದ್ದಾರೆ. ಅಂದರೆ ಇವನು ಸೋದ್ರ ಮಾವ ಆಗಬೇಕು, ಇವನ್ನ ರೆಡಿ ಮಾಡ್ತಾ ಇದ್ದಾರೆ, ಅದು ಕತ್ರಿ ಮುಟ್ಸ್ಬೇಕು ಅಂತ ಹೇಳಿ. ಯಾವ ಥರ ರೆಡಿ ಮಾಡ್ತಿದ್ದಾರೆ ನೋಡಿ. ಅದು ಹಂಗೆ ಕಣಪ್ಪ ಸುತ್ತೋದು ಸ್ನಾನ.
ಏನ್ ಮಾಡಿ ಏನ್ ಮಾಡಿ ಹಂಗೆ ಮೂರು ಸಾರಿ ಮೂರು ಸಾರಿ ಕಟ್ ಮಾಡು, ಯಾವ ಮೂರು ಸಾರಿ ಕಟ್ ಮಾಡು. ಆಯ್ತಾ? ನೂರ ಒಂಥರ
ಅಲ್ಲೇ ಇಲ್ಲೇ ಕೊಡಮ್ಮಿ
ನೂರು ಕೊಡು. ಸಾದ್ರ ಮಾವಂದು
ಅದೆಲ್ಲ ಆದ್ರೂ ಎಲ್ಲ ಒಂದೇ ಹೇಳು.
ಸಾದ್ರ ಮಾವ.
ಹಾಂ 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 ಹಾಂ.
ಮೂರ್ ಸರಿ ಕಟ್ ಮಾಡಿ,
ಬಂಗಾರಿ ಓಯ್.
ಹಾ ಬಿಡು.
ಹಾಂ ಹಾಂ, ಹಂಗೆ ತಿರ್ಗಿಸಿ.
ಅಮ್ಮು ಲಾಸ್ಟಲ್ಲಿ ಚೆನ್ನಾಗಿ ನಿದ್ದೆ ಹೋಗಿದ್ಲು. ಇನ್ನೇನದು ಮಿಷನ್ ಗಿರ್ರ ಅನ್ನುವಾಗ ಎದ್ದು ಬಿಟ್ಲು ಪಾಪ, ತುಂಬ ಅತ್ತು ಬಿಟ್ಲು. ಆದರೂ ಸ್ವಲ್ಪ ಬೇಗನೆ ಆಯಿತು. ಇನ್ನು ನಮ್ಮ ಆಂಟಿದ್ದು ಬೋಡ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಅದು ಎಷ್ಟು ಉದ್ದ ಕೂದಲಿರುತ್ತೆ ಅಲ್ವಾ, ಇವ್ರಿಗೆ ಮಿಷಿನಲ್ಲೆಲ್ಲ ಹಿಡಿಯಲ್ಲ, ಬ್ಲೇಡಲ್ಲೇ ಫುಲ್ ಎರೀತಾರೆ. ಅವ್ರದ್ದು ಕೂದಲೆಲ್ಲನೂ ಚೌಳಿಗೆ ಹೋಗುತ್ತೆ ಅನ್ಸುತ್ತೆ, ಎಷ್ಟೊಂದು ಉದ್ದ ಕೂದಲಿರೋರೆಲ್ಲ ತೆಗೆಸ್ತಾರೆ. ಇನ್ನು ನಮ್ಮ ಕಡೆ ಮಗು ಜೊತೆ ತಾಯಿನೂ ಮುಡಿ ಕೊಟ್ಟೇ ಕೊಡ್ತಾರೆ, ಅದು ನಮ್ಮ ಸೈಡ್ ಮಾಡ್ಕೊ ಬಂದಿರೋ ಪದ್ಧತಿ. ಇನ್ನು ಅಪ್ಪ ಕೊಡೋದು ಆಪ್ಷನಲ್, ಕೊಟ್ಟರೆ ಕೊಡ್ಬೋದು, ಇಲ್ಲಾಂದರೆ ಇಲ್ಲ. ನೋಡಿ ಎಷ್ಟೆಷ್ಟು ಉದ್ದ ಕೂದಲು ಮುಡಿ ಕೊಡ್ತಾರೆ ಅಂತ ಹೇಳಿ. ಇನ್ನೇನು ಎಲ್ರದ್ದು ಆಯಿತು. ಒಂದು ಸೈಡಿಗೆ ಬಂದುಬಿಟ್ಟು ಕಂಬಳಿ ಎಲ್ಲ ಹಾಸಿ ಗಿಫ್ಟ್ ತಂದಿರ್ತಾರಲ್ಲ, ಗಿಫ್ಟು ಮತ್ತು ಸ್ಯಾರೀಸ್ ಮಡ್ಲಕ್ಕಿ ಕೊಡೋದಕ್ಕೆ ಅಂತ ಹೇಳಿ ಹಾಸಿಟ್ಟಿದ್ದಾರೆ ನೋಡಿ. ಎಲ್ಲ ಈ ಕಡೆ ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಒಂದು ಅರ್ಧಕ್ಕರ್ಧ ಜನ ಖಾಲಿ ಆಯಿತು. ಮುಂಚೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ಮಾಡಿಸ್ಕೊಂಡಿರೋರೆಲ್ಲ, ಬೋಡ ಮಾಡಿಸ್ಕೊಂಡಿರೋರೆಲ್ಲ ಬೇಗ ಬೇಗ ಮುಗಿಸ್ಕೊಂಡು ಹೊರಟ್ರು. ಇನ್ನು ಇವ್ರದ್ದು ಈಗ ಲಾಸ್ಟಲ್ಲಿ ಇರೋದ್ರಿಂದ ಲಾಸ್ಟಿಗೆ ಕೂರಿಸ್ಬಿಟ್ಟು ಕೊಡ್ತಾಯಿದ್ದೀವಿ. ನಾನು ಬಟ್ಟೆ ಮತ್ತು ಮಡ್ಲಕ್ಕಿ ಕೊಡ್ತಾಯಿದ್ದೀನಿ ನಮ್ಮ ಆಂಟಿಗೆ. ನೋಡಿ ಯಾವ ಥರ ಇದೆ. ನಮ್ಮ ಕಡೆ ಶಾಸ್ತ್ರ ಇದೇ ಥರ ಮಾಡೋದು. ಫಸ್ಟು ತವ್ರ ಮನೆ ಮಡ್ಲಕ್ಕಿನೇ. ನಮ್ಮ ಅಜ್ಜಿಗೆ ನಮ್ಮ ಅಜ್ಜಿ ಕೊಡೋ ಹಾಗಿಲ್ಲ, ನಮ್ಮ ಬಿಂದು ಕೊಡಬೇಕು. ಅವಳು ಬಂದಿರಲಿಲ್ಲ ಪ್ರೆಗ್ನೆಂಟ್ ಇರೋದ್ರಿಂದ, ಅಂದರೆ ನಮ್ಮ ಅಜ್ಜಿ ಸೊಸೆ. ಅದಕ್ಕೋಸ್ಕರ ನಾನು ಅವ್ರಿಗೆ ಸೊಸೆ ಆಗಬೇಕು ಅಲ್ವಾ, ನಮ್ಮ ಅಜ್ಜಿಗೆ ಹೆಣ್ಮಗಳಾಗಬೇಕು ನಮ್ಮ ಆಂಟಿಗೆ, ನಾನೇ ಕೊಡ್ತಾಯಿದ್ದೀನಿ ಫಸ್ಟು. ಅವರು ಮಡ್ಲಕ್ಕಿ ತಂದಿದ್ರು, ಆ ಮಡ್ಲಕ್ಕಿ ಕೊಟ್ಬಿಟ್ಟು ನಾನು ಬಟ್ಟೆ ಏನು ತೊಗೊಂಡೋಗಿದ್ನೋ ಅದನ್ನು ಕೊಡ್ಬೆ ಕೊಡಬೇಕು. ಅದಕ್ಕೆ ಕೊಟ್ಬಿಟ್ಟು ಇನ್ನೇನು ಹೊರಡೋಣ ಅಂತ ಹೇಳಿ ಕೊಡ್ತಾಯಿದ್ದೀನಿ. ಎಲ್ಲರೂ ನೈಟ್ ಆಗಿರೋದ್ರಿಂದ ಎಲ್ಲರೂ ಸೈಡಲ್ಲೇ ಕೊಟ್ಬಿಟ್ಟು ಟೈಮ್ ಆಯಿತು ಟೈಮ್ ಆಯಿತು ಹೊರಡ್ತೀವಿ ಅಂತ ಹೇಳಿ ಗಿಫ್ಟು, ಬಟ್ಟೆ, ಮಗುಗೆ ಬಟ್ಟೆ ಏನು ತಂದಿರ್ತಾರೋ ಅದನ್ನು ಕೊಡ್ತಾಯಿದ್ದಾರೆ ಸೈಡಿಂದನೇ. ನಮ್ಮಮ್ಮ ನಿಂದು ಆಯಿತಾ ನಿಂದು ಆಯಿತಾ ಅಂತಾಯಿತು. ಅದಕ್ಕೋಸ್ಕರ ನಾನು ಬೇಗನೆ ಹಾಕ್ಬಿಟ್ಟು ಈ ಕಡೆ ಬರೋಣ, ಮತ್ತು ಜನ ಜಾಸ್ತಿ ಆಗ್ತಾರೆ ಅಲ್ವಾ, ನಾನು ಒಬ್ಬಳೇ ಅಲ್ಲ ಏನಲ್ಲ, ತುಂಬ ಜನ ಕೊಡಬೇಕು, ಲೇಟ್ ಆಗುತ್ತೆ ಪ್ರಾಸೆಸ್ ಅಂತ ಹೇಳಿ ಬಟ್ಟಿಟ್ಟು ಎಲೆ ಅಡಿಕೆಯಲ್ಲಿ ಏನು ಗಿಫ್ಟ್ ತಂದಿರ್ತಾರೆ ಅದು ಕೊಟ್ಬಿಟ್ಟು ಹೊರಟ್ಬಿಡ್ತಾರೆ. ನೋಡಿ ನನಗೆ ಅಲ್ಲಿ ಬಟ್ಟಿಡೋಕ್ಕೂ ಬಿಡ್ತಾ ಇರಲಿಲ್ಲ, ಮಡ್ಲಕ್ಕಿ ಹಾಕೋಕ್ಕೂ ಬಿಡ್ತಾ ಇಲ್ಲ. ಆ ಥರ ಎಲ್ಲ ಒಬ್ರಿಗೊಬ್ರು ಸುಮ್ಮನೆ ಬೇಗ ಬೇಗ ಕೊಟ್ಟು ಹೋಗೋಣ ಅಂತ ಹೇಳಿ ಕೊಡ್ತಾ ಇದ್ದಾರೆ.
ಇನ್ನು ನಂದೆಲ್ಲ ಆಯಿತು.
ಕೊಡಮ್ಮ, ಹುಡುಗಿ ಕೊಡಲಿ.
ನಮ್ಮಮ್ಮ ನಾನಿನ್ನೇನು ಎದ್ದು ಬರೋದು, ನಮ್ಮದು ಕೊಟ್ಬಿಡು ಅಂತ ಹೇಳಿ ಹೇಳ್ತಾಯಿದ್ರು.
ನೂರು ರೂಪಾಯಿ ಕೊಡು.
ನಮ್ಮ ಆಂಟಿ ಕೊಟ್ಟೆ, ನಮ್ಮ ಚಿಕ್ಕಪ್ಪಂಗೂ ಎಲ್ಲ ಜೋಡಿಸಿ ಪಕ್ಕದಲ್ಲಿ ಕುತ್ಕೊಂಡು ಕೊಡ್ತಾಯಿತ್ತು ನಮ್ಮಮ್ಮ.
ಹ್ಞೂ.
ಇಬ್ರಿಗೂ ಕೊಟ್ಬಿಟ್ಟು ಬಾ ಅಂತ. ಇನ್ನೇನು ಮುಗೀತು. ಈ ಥರ ಗಿಫ್ಟು ಎಲ್ಲ ಏನು ತಂದಿರ್ತಾರೋ ಅದನ್ನೆಲ್ಲ ಕೊಡ್ತಾರೆ. ಫಸ್ಟು ಬೋರ್ಡ್ ಆದ ತಕ್ಷಣ ನಮ್ಮ ಕಡೆ ಕೂರಿಸ್ಕೊಂಡು, ಅದು ಬಟ್ಟೆ ಕೊಡೋ ಆಚಾರ ನಮ್ಮ ಸೈಡೇ ಮಾಡಿರೋದು ಅನಿಸುತ್ತೆ. ಬೇರೆ ಕಡೆ ಎಲ್ಲ ಏನು ಬಟ್ಟೆಗಳೇನು ಕೊಡೋದಿಲ್ಲ. ಹೋಗ್ತಾರೆ, ಬರ್ತಾರೆ, ಏನಾದರೂ ಗಿಫ್ಟ್ ತಗೊಂಡು ಹೋಗ್ತಾರೆ. ಇದು ಒಂದು ಹಬ್ಬ ಆಗಲಿ, ಮದುವೆ ಆಗಲಿ, ಒಂದು ಹುಟ್ಕೂಡ್ಲು ತೆಗಿಯೋದಾಗಲಿ, ಅರ್ಧ ಮುಡಿ ಕೊಡೋದು, ನಾಮಕರಣ, ಶ್ರೀಮಂತ ಏನೇ ಆದರೂ ನಮ್ಮ ಕಡೆನೇ ಬಟ್ಟೆ ಕೊಡೋದು ಶಾಸ್ತ್ರ ಮಾಡ್ಕೊಂಡಿರೋದು. ಬೇರೆ ಕಡೆ ಎಲ್ಲ ಏನಿಲ್ಲ. ಬೇರೆ ಕಡೆ ಅಂದರೆ ಮಾಮೂಲಿ ಗಿಫ್ಟ್ಗಳು ತಗೊಂಡೋಗ್ತಾರೆ, ಮದುವೆಗಳಿಗಾದರೆ ರಿಸೆಪ್ಷನಲ್ಲಿ ಕೊಡ್ತಾರೆ. ನಮ್ಮ ಕಡೆ ಅರ್ಶಿನ ಶಾಸ್ತ್ರ ಮಾಡುವಾಗ ಪ್ರತಿ ಟೈಮಲ್ಲೂ ಬಟ್ಟೆ ಅಂತಲೇ ಒಂದಿರುತ್ತೆ. ಅದು ನಮ್ಮ ಕಡೆಯವರೇ ಮಾಡ್ಕೊಬಂದಿರೋದು ಅನಿಸುತ್ತೆ. ನಾವೇನಾದರೂ ಹೇಳಿದ್ರೆ ನೀವೇನು ಎಲ್ಲದಕ್ಕೂ ಬಟ್ಟೆ ತೊಗೊಂಡು ಹೋಗ್ತೀರಾ ಅಂತಾರೆ. ಈ ಮಂಡ್ಯ ಸೈಡವ್ರು ಇದ್ದಾರೆ ನಮ್ಮೂರ ಹತ್ರನೇ, ಅಂದರೆ ನಮ್ಮೂರ ಹತ್ರ ಅಲ್ಲ, ನಮ್ಮ ಪಕ್ಕದ ಮನೆಯವರು ಬೆಂಗಳೂರಲ್ಲಿ. ಆಂಟಿಗೆ ಕೇಳ್ತಾ ಇರ್ತಾರೆ, ಏನು ನಿಮ್ಮ ಕಡೆ ಎಲ್ಲ ಬಟ್ಟೆದೇ ಒಂದು ಇದಾಗಿರುತ್ತೆ, ಎಲ್ಲ ಫಂಕ್ಷನ್ಗೂ ಬಟ್ಟೆ ಕೊಡ್ತೀರಲ್ಲ ಅಂತ. ಅದು ನಮ್ಮ ಕಡೆ ಮಾಡ್ಕೊಬಂದಿರೋ ಪದ್ಧತಿ ಆಗಿನ ಕಾಲದಿಂದನೂ, ಅದು ಈಗೂ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ಇನ್ನೇನು ಎಲ್ಲರೂ ಮುಗಿದ್ರು, ಲಾಸ್ಟಿಗೆ ನಮ್ಮ ಆಂಟಿ ಮತ್ತು ನಮ್ಮ ಅಜ್ಜಿ ಕೊಟ್ಬಿಟ್ಟು ಬಂದ್ರು ಈ ಕಡೆಗೆ. ನೋಡಿ ಜನ ಎಲ್ಲ ಖಾಲಿ ಖಾಲಿ ಎಲ್ಲ ಹೊರಟ್ಬಿಟ್ರು. ಆಲ್ರೆಡಿ ಟೂ ಓ ಕ್ಲಾಕ್ ಆಗಿದೆ ಗೈಸ್. ಮಧ್ಯರಾತ್ರಿ ಏನು ಮಧ್ಯರಾತ್ರಿಗೂ ಮೀರಿ ಹೋಗಿದೆ, ಟೂ ಓ ಕ್ಲಾಕ್ ಆಗಿದೆ ಈಗ. ನಾವು ಮನೆಗೆ ಹೋಗೋ ಅಷ್ಟೊತ್ತಿಗೆ ಒಂದು ಟೂ ತರ್ಟಿ ಆಗುತ್ತೆ. ನೋಡಿ ಎಲ್ಲ ಖಾಲಿ, ಗಂಡು ಮಕ್ಳು ಅಷ್ಟೇ ಕೂತಿದ್ದಾರೆ ದೇವಸ್ಥಾನದಲ್ಲಿ, ಪೂಜಾರಿ ಇದ್ದಾರೆ, ಬಿಟ್ಟರೆ ಗಂಡು ಮಕ್ಕಳೇ ಇನ್ನು ಇರೋದು. ಎಲ್ಲ ಫುಲ್ ಖಾಲಿ ಖಾಲಿ. ನಾವು ಈಗ ಮನೆಗೆ ಹೊರಟ್ವಿ. ಹೋಗೋಷ್ಟ್ರೊಳಗೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ, ದೂರ ಇರೋದು. ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಗೈಸ್. ನಿಮಗೆ ಯಾವ ಥರ ವಿಡಿಯೋಸ್ ಬೇಕು, ನಿಮ್ಗೆ ಯಾವ ಥರ ಕಂಟೆಂಟ್ ಇರಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ಆದಷ್ಟು ನಿಮ್ಮನ್ನ ಎಂಟರ್ಟೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಈ ಥರ ದೇವ್ರ ವೀಡಿಯೋಸ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ. Keep watching, take care, bye.